ಉದ್ಯೋಗಿಗಳಿಗೆ ಸಂಕಷ್ಟ ತಂದೊಡ್ಡಿದೆ AI, artificial intelligence, ಕೃತಕ ಬುದ್ಧಿಮತ್ತೆ ಇದೆಯಲ್ಲ, ಇದು ಬಂದು ಅನೇಕ ಉದ್ಯೋಗಿಗಳನ್ನು ಮನೆ ಕಳಿಸ್ತಾ ಇದೆ. ಎಲ್ಲ ಅದೇ ಕೆಲಸ ಮಾಡುತ್ತಲ್ಲ, ನಿಮ್ಗೆ ಯಾಕರಪ್ಪ ಸಂಬಳ ಕೊಡಬೇಕು, ನಡೀರಿ ಮನೆ ಕಡೆ ಅಂತ. 8,000, ಒಬ್ಬರಲ್ಲ ಇಬ್ಬರಲ್ಲ, 8,000 ಉದ್ಯೋಗಿಗಳಿಗೆ IBM gate pass ಕೊಟ್ಟುಬಿಟ್ಟಿದೆ. 200 HR department ಉದ್ಯೋಗಿಗಳೇ ವಜಾ ಆಗಿಬಿಟ್ಟಿದ್ದಾರೆ. HR ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡುವಂತಹ 200 ಜನ ಉದ್ಯೋಗಿಗಳು ಇಲ್ಲಿ ವಜಾ ಆಗಿಬಿಟ್ಟಿದ್ದಾರೆ. 200 ಉದ್ಯೋಗಿಗಳನ್ನು ವಜಾಗೊಳಿಸಿ AIಗೆ ಆ ಕೆಲಸವನ್ನು ಕೊಟ್ಟುಬಿಟ್ರು. AI ಅದನ್ನೆಲ್ಲವನ್ನು ಮಾಡಿ ಹಾಕತ್ತೆ ಅಂತ ಹೇಳಿ, ಅಕೌಂಟ್ ಇದು ಮಾಡುತ್ತೋ, ಮ್ಯಾನೇಜ್ ಮಾಡುತ್ತೋ, ಸ್ಯಾಲ್ರಿ ವಿಚಾರಗಳು, ಇನ್ನೊಂದು ಮತ್ತೊಂದು, ರಿಸೀಟ್ಸ್ಗಳು ಇದೆಲ್ಲ ಇರುತ್ತಲ್ಲ, ಇದೆಲ್ಲ ಅದೇ ನೋಡ್ಕೊಳ್ಳುತ್ತೀನಿ ಮೇಲೆ ಅಂತ ಹೇಳಿ 200 ಉದ್ಯೋಗಿಗಳನ್ನು ವಜಾ ಮಾಡಿ ಆ ಕೆಲಸವನ್ನು AI ಸುಪರ್ದಿಗೆ ಒಪ್ಪಿಸ್ಬಿಟ್ಟಿದೆ. ಅದು HR ಮಾಡ್ತಾ ಇದ್ದಂಥ ಕೆಲಸ AIಗೆ ವರ್ಗಾವಣೆ ಆಯಿತು. AIಯಿಂದ IBM ಉದ್ಯೋಗಿಗಳಿಗೆ ಇದೀಗ ಸಂಕಷ್ಟ ಶುರುವಾಯಿತು. ಉದ್ಯೋಗಿಗಳನ್ನು ಮನೆಗೆ ಕಳಿಸ್ತಾ ಇದೆ AI. ವಿದೇಶದಲ್ಲಿ AI ಏಜೆಂಟ್ಗಳ ನಿಯೋಜನೆಗೆ ನಿರ್ಧಾರ ಆಗಿದೆ. IBM ಬೃಹತ್ ಪ್ರಮಾಣದಲ್ಲಿ ಉದ್ಯೋಗಿಗಳನ್ನು ಮನೆ ಕಳಿಸ್ತಾ ಇದೆ. ಈಗಾಗಲೇ IBMನಲ್ಲಿ AI agent ನಿಯೋಜನೆ ಆಗಿದೆ. 200 HR ಉದ್ಯೋಗಿಗಳ ಬದಲಿಗೆ AI agent ಆ ಕೆಲಸವನ್ನು ಮಾಡ್ತಾ ಇದೆ. ಏನು AI agent ಅಂದರೆ, ಏನು ಕೆಲಸ ಮಾಡ್ತಾ ಇದ್ದು ಅಂತ ನೋಡಿದ್ರೆ, ಮಾಹಿತಿ ಶೇರ್ ಮಾಡ್ಕೊಳ್ಳುತ್ತೆ, ಹಂಚ್ಕೊಳ್ಳುತ್ತೆ. ಉದ್ಯೋಗಿಗಳ ಪ್ರಶ್ನೆ ಇರುತ್ತೆ, ಏನೋ ಅವ್ರದ್ದೊಂದು ಪ್ರಾಬ್ಲಮ್ ಇರುತ್ತೆ, ಅಥವಾ ಒಂದಷ್ಟು ಕ್ವಶನ್ಸ್ ಇರುತ್ತೆ, ಅದಕ್ಕೆ ಇದು ಆನ್ಸರ್ ಮಾಡುತ್ತಿದ್ದು. HR ಏನು ಮಾಡ್ತಾರೋ ಆ ಕೆಲಸನ ಇದೇ ಮಾಡುತ್ತೆ ಅಂತ. ಆಂತರಿಕ ದಾಖಲೆಗಳನ್ನು ಸಂಸ್ಕರಿಸುವಂತಹ, ಒಂದು ಕಡೆ ಸೆಗ್ರಿಗೇಟ್ ಮಾಡೋದು, ಅದನ್ನು ಸರಿಯಾಗಿ ಒಪ್ಪ ಓರಣವಾಗಿ ಇಡುವಂಥ ಕೆಲಸವನ್ನು AI ಮಾಡುತ್ತೆ. HR ಏನೇನು ಮಾಡ್ತಾರೋ ಅವ್ರ ಫೈಲು, ಮಾರ್ಕ್ಸ್ ಕಾರ್ಡ್ ಕೇಳಿರ್ತಾರೆ, ಆಫರ್ ಲೆಟರ್ ಕೊಡಬೇಕಾಗಿರುತ್ತೆ, ಸ್ಯಾಲರಿ ಸ್ಲಿಪ್ ಕೇಳಿರ್ತಾರೆ, ಒಂದಷ್ಟು ಮೇಲ್ಗಳು ಬಂದಿರ್ತವೆ, ಇದೆಲ್ಲವನ್ನು ಕೂಡ AI ಮಾಡುತ್ತೆ. ಈ ಎಲ್ಲ ಕೆಲಸ ನಿರ್ವಹಿಸುವಂತಹ ಸಾಫ್ಟ್ವೇರನ್ನು AI ಹೊಂದಿರುತ್ತೆ ಅಂತ. AI ಮನುಷ್ಯನ ಅಗತ್ಯವಿಲ್ಲದ ಕೆಲಸವನ್ನು ಮಾಡುವುದಕ್ಕೆ ವಿನ್ಯಾಸಗೊಳಿಸಲಾಗಿದೆ. ಇಲ್ಲಿ ಮನುಷ್ಯರು ಮಾಡ್ತಾ ಇದ್ದಂಥ ಕೆಲಸ AI ಮಾಡ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಂಪನಿಯಿಂದ ಉದ್ಯೋಗಿಗಳನ್ನು ಮನೆ ಕಡೆಗೆ ಕಳಿಸ್ತಾ ಇದೆ IBM.